ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಸರಿಯಾಗಿ 2 ತಿಂಗಳ ಹಿಂದೆ ಅಂದರೆ ಏಪ್ರಿಲ್ 25ನೇ ತಾರೀಕಿನಂದು ನಾವು ಈ ಒಂದು ದ್ವಾದಶ ಸ್ತೋತ್ರದ ಪಾಠವನ್ನು ಪ್ರಾರಂಭ ಮಾಡಿದ್ವಿ. ಸರಿಯಾಗಿ ಇವತ್ತಿಗೆ 2 ತಿಂಗಳಿಗೆ ಆ ಒಂದು ಸಮಗ್ರ ದ್ವಾದಶ ಸ್ತೋತ್ರದ ಅರ್ಥ ಚಿಂತನೆಯ ಪಾಠ ಮುಗೀತಾ ಇದೆ. ಕೊನೆಯ 4 ಶ್ಲೋಕಗಳು, 12ನೇ ಅಧ್ಯಾಯದ 4 ಶ್ಲೋಕಗಳನ್ನು ಅರ್ಥ ಚಿಂತನೆ ಮಾಡುವ ಮೂಲಕ ಇದನ್ನು ಆ ಮಧ್ವಾಚಾರ್ಯರ ಅಂತರ್ಯಾಮಿಯಾದಂತಹ ಪರಮಾತ್ಮನಿಗೆ ನಾವೆಲ್ಲರೂ ಸಮರ್ಪಣೆ ಮಾಡೋಣ ಎಂದು ಹೇಳ್ತಾ 6ನೇ ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಮಂದಾರ ಸೂನು ಸುಚರ್ಚಿತ ವಂದೇ ಆನಂದತೀರ್ಥ ಪರಾನಂದ ವರದ. ಹೀಗೆ 11 ಅಧ್ಯಾಯಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ಮಹಿಮೆಯನ್ನು, ಅವನ ಗುಣಗಾನವನ್ನು ಮಾಡಿದಂತಹ ಆಚಾರ್ಯರು ಈ ಅಧ್ಯಾಯದಲ್ಲಿ ಅಂತಹ ಪರಮಾತ್ಮ ನನಗೆ ದಿವ್ಯವಾದಂತಹ ಮೋಕ್ಷವನ್ನೇ ನೀಡಿದ ಎಂಬುದಾಗಿ ತಮ್ಮ ಅನುಭವವನ್ನು ತಿಳಿಸ್ತಾ ಇದ್ದಾರೆ. ಆ ಪರಮಾತ್ಮ ಹೇಗಿದ್ದಾನೆ ಅಂದ್ರೆ ಮಂದಾರ ಸೂನು ಸುಚರ್ಚಿತ ಒಂದೇ ಅಂತ. ಮಂದಾರ ಸೂನು ಶಬ್ದಕ್ಕೆ ಅರ್ಥ ಈ ಪಾರಿಜಾತ ಪುಷ್ಪ ಅಂತ. ಪಾರಿಜಾತ ಪುಷ್ಪ ವಿಶೇಷವಾಗಿ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಕರ. ಅಂತಹ ಪಾರಿಜಾತ ಪುಷ್ಪಗಳಿಂದಾಗಿ ವಿಶೇಷವಾಗಿ ಪೂಜಿಸಲ್ಪಟ್ಟವನೇ ಅಂತ. ಅಂತಹ ಪಾರಿಜಾತ ಪುಷ್ಪಗಳಿಂದ ವಿಶೇಷವಾಗಿ ಪೂಜಿಸಲ್ಪಟ್ಟವನೇ ಸುಚರ್ಚಿತ. ಸುಚರ್ಚಿತ ಶಬ್ದಕ್ಕೆ ಅರ್ಥ ಭಕ್ತಿಯಿಂದ ಆ ಪಾರಿಜಾತ ಪುಷ್ಪಗಳಿಂದಾಗಿ ಪೂಜಿಸಲ್ಪಡುವವನೇ ಅಂತ. ಯಾಕೆಂದ್ರೆ ಗೀತೆಯಲ್ಲಿ ಪರಮಾತ್ಮ ಹೇಳುವಂತೆ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯ ಪ್ರಯಚ್ಛತಿ ಅಂತ. ಭಕ್ತಿಯಿಂದಾಗಿ ಪರಮಾತ್ಮನಿಗೆ ಒಂದು ಪುಷ್ಪವನ್ನು ಸಮರ್ಪಣೆ ಮಾಡಿದರೂ ಸಾಕು, ಪರಮಾತ್ಮ ಅದನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ದೊಡ್ಡ ದೊಡ್ಡ ಜ್ಞಾನಿಗಳು, ಋಷಿಮುನಿಗಳು, ದೇವಾನುದೇವತೆಗಳು, ಒಳ್ಳೆಯ ಉಪಾಸಕರು ಎಲ್ಲರೂ ಕೂಡ ಆ ಪರಮಾತ್ಮನನ್ನ ಭಕ್ತಿಯಿಂದ ಆ ಪಾರಿಜಾತ ಪುಷ್ಪ ಮುಂತಾದಂತಹ ಅನೇಕ ಹೂವುಗಳಿಂದ ಪರಮಾತ್ಮನನ್ನು ಪೂಜಿಸ್ತಾರೆ. ಅಂತಹ ಪರಾನಂದ ವರದ, ಆನಂದ ತೀರ್ಥ ಪರಾನಂದ ವರದ, ಮಧ್ವಾಚಾರ್ಯರಿಗೆ ಶ್ರೇಷ್ಠವಾದಂತಹ ಆನಂದವನ್ನು ಕರುಣಿಸಿದಂತಹ ಪರಮಾತ್ಮನೇ ನಿನಗೆ ಒಂದೇ, ನಿನ್ನನ್ನು ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ನಮಸ್ಕರಿಸ್ತಾ ಇದ್ದಾರೆ. ಮುಂದೆ 7ನೇ ಶ್ಲೋಕ. ಇಂದಿರಾನಂದಕ ಸುಂದರ ಒಂದೇ ಆನಂದ ತೀರ್ಥ ಪರಾನಂದ ವರದ. ಇಂತಹ ಪರಮಾತ್ಮ ತನ್ನ ಪತ್ನಿಯಾದಂತಹ ಜಗತ್ತಿಗೆ ತಾಯಿಯಾದಂತಹ ಇಂದಿರಾನಂದಕ, ಇಂದಿರಾ ಅಂತ ಹೇಳಿದ್ರೆ ಮಹಾಲಕ್ಷ್ಮೀ ದೇವಿ, ಅಂತಹ ಮಹಾಲಕ್ಷ್ಮೀ ದೇವಿಗೆ ನಂದಕ ಅಂತ ಹೇಳಿದ್ರೆ ನಂದ ಅಂತ ಹೇಳಿದ್ರೆ ಆನಂದ, ಅವಳಿಗೆ ಆನಂದವನ್ನು ಕೊಟ್ಟಂಥವನು ಅಂತ. ಅಂತಹ ಮಹಾಲಕ್ಷ್ಮೀ ದೇವಿ ಇವತ್ತು ನಿತ್ಯ ಮುಕ್ತಳು, ಅವಳಿಗೆ ಅಂತಹ ವಿಶೇಷವಾದಂತಹ ಆನಂದ ಪರಮಾತ್ಮನಿಂದ. ಅಂತಹ ಪರಮಾತ್ಮ ಅವನು ಸುಂದರ, ಅಂದರೆ ನೋಡಲಿಕ್ಕೆ ಅತ್ಯಂತ ಸುಂದರನಾದಂತಹ ವ್ಯಕ್ತಿ, ಎಲ್ಲ ವಿಧವಾದಂತಹ ಲಕ್ಷಣಗಳಿಂದ ಕೂಡಿದ ಅತ್ಯಂತ ಸುಂದರನಾದಂತಹ ವ್ಯಕ್ತಿ ಪರಮಾತ್ಮ. ಅಂತಹ ಪರಮಾತ್ಮ ಆನಂದ ತೀರ್ಥ ಪರಾನಂದ ವರದ, ಮಧ್ವಾಚಾರ್ಯರಿಗೆ ಉತ್ತಮವಾದಂತಹ ಆನಂದವನ್ನು ಕೊಟ್ಟಂಥವನು. ಕೇವಲ ಲಕ್ಷ್ಮೀದೇವಿಗೆ ಮಾತ್ರ ಅಲ್ಲ ಆನಂದ, ಮಧ್ವಾಚಾರ್ಯರಿಗೂ ಉತ್ತಮವಾದಂತಹ ಆನಂದವನ್ನು ಕೊಟ್ಟಂಥವನು. ಕೇವಲ ಮಧ್ವಾಚಾರ್ಯರಿಗಲ್ಲ, ಅವನನ್ನು ಯಾರು ನಿರಂತರವಾಗಿ ಉಪಾಸನೆ ಮಾಡ್ತಾರೋ ಅಂತಹ ತನ್ನ ನಿಜವಾದಂತಹ ಭಕ್ತರಿಗೆ ಮೋಕ್ಷವೆಂಬಂತಹ ದೊಡ್ಡ ಆನಂದವನ್ನು ಕೊಡುವಂಥವನು ಪರಮಾತ್ಮ. ಅಂತಹ ಪರಮಾತ್ಮನಿಗೆ ಒಂದೇ ನಮಸ್ಕರಿಸ್ತಾ ಇದ್ದೇನೆ, ಪರಮಾತ್ಮ ನಿನಗೆ ನಾನು ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದೆ 8ನೇ ಶ್ಲೋಕ. ಮಂದಿರ ಸ್ಯಂದಿತ ಸ್ಯಂದಕ ಒಂದೇ ಆನಂದ ತೀರ್ಥ ಪರಾನಂದ ವರದ. ಇಲ್ಲಿ ಹೇಳ್ತಾ ಇದ್ದಾರೆ ಮಂದಿರ ಸ್ಯಂದಿತ ಅಂತ.
ಅಂದ್ರೆ ಮಂದಿರ ಅಂದ್ರೆ ಪರಮಾತ್ಮನ ಮನೆ ಅಂತ. ಮಂದಿರ ಅಂದ್ರೆ ಮನೆ, ಇಲ್ಲಿ ಹೇಳ್ತಾ ಇರೋದು ಪರಮಾತ್ಮನ ಮನೆ. ಮಂದಿರ ಸೆಂದಿತ, ಸೆಂದಿತ ಅಂತ ಹೇಳಿದ್ರೆ ಒಂದರ್ಥದಲ್ಲಿ ತೊಳೆಯುವುದು ಅಂತ. ಅಂತಹ ಮಂದಿರ ಸೆಂದಿತ, ನಿನ್ನ ಮಂದಿರವನ್ನು ನಿರಂತರವಾಗಿ ತೊಳೆಯುವಂತಹ, ಅಂದ್ರೆ ಅದರ ಸೇವೆಯನ್ನು ಮಾಡುವಂತಹ ಯಾವ ದೇವಾನುದೇವತೆಗಳು. ಯಾಕೆಂದ್ರೆ ನಮಗೆ ಅಲ್ಲಿ ಹೋಗಿ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಸೇವೆ ಮಾಡ್ಲಿಕ್ಕೆ ಅವಕಾಶ ಇರೋದು ಬ್ರಹ್ಮದೇವರು, ವಾಯುದೇವರು, ಶೇಷ ಮುಂತಾದಂತಹ ಸರ್ವೋತ್ತಮ ದೇವತೆಗಳಿಗೆ. ಅಂತಹ ದೇವತೆಗಳಿಗೆ ಸ್ಯಂದಕ, ಸ್ಯಂದಕ ಅಂತ ಹೇಳಿದ್ರೆ ಅವರು ನಿನ್ನ ವೈಕುಂಠಾದಿ ಲೋಕಗಳನ್ನು ತೊಳೆದರೆ ಪರಮಾತ್ಮ ನೀನು ಅವರಿಗೆ ಕರುಣಾಮೃತವನ್ನು ಹಾಕ್ತೀಯ ಅಂತ. ಅವರು ನೀರಿನಿಂದ ತೊಳೆದರೆ ನೀನು ಅವರ ಮೇಲೆ ಕರುಣಾಮೃತವನ್ನು, ವಿಶೇಷವಾದಂತಹ ನಿನ್ನ ಕರುಣೆ ಎಂಬಂತಹ ಅಮೃತವನ್ನು ಅವರ ಮೇಲೆ ನೀನು ಸುರಿಸ್ತೀಯ. ಅಂತಹ ಆನಂದ ತೀರ್ಥ ಪರಾನಂದ ವರದ ಪರಮಾತ್ಮ ನಿನ್ನನ್ನು ನಾನು ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಕರವು ಹರೇರ್ ಮಂದಿರ ಮಾರ್ಜನಾದಿಶು ಶ್ರುತಿಂಚಕಾರ ಅಚ್ಯುತ ಸತ್ಕತೋದಯೇ ಅಂತ. ನಮಗಿರುವಂತಹ ಕೈಗಳು ಯಾವಾಗ ಸಾರ್ಥಕ ಅಂತ ಹೇಳಿದ್ರೆ ಹರೇಹೇ ಮಂದಿರ ಮಾರ್ಜನಾದಿಶು ಅಂತ. ಪರಮಾತ್ಮನ ಮನೆಯನ್ನ, ದೇವಾಲಯಗಳನ್ನ, ಮಠ ಮಂದಿರಗಳನ್ನ ತೊಳೆಯುವಲ್ಲಿ ನಮ್ಮ ಕೈಗಳು ಸಾರ್ಥಕ ಆಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಮಠ ಮಂದಿರಗಳನ್ನು, ದೇವಾಲಯಗಳನ್ನು ತೊಳೆಯಲಿಕ್ಕೆ ಸಾಧ್ಯ ಆಗದೇ ಹೋದರೂ ಕೂಡ ಕನಿಷ್ಠ ನಮ್ಮ ನಮ್ಮ ಮನೆಯ ದೇವರ ಮನೆಯನ್ನ, ದೇವರ ಪಾತ್ರೆಗಳನ್ನ ತೊಳೆದು ಚೆನ್ನಾಗಿ ಶುದ್ಧವಾಗಿ ಇಟ್ಟುಕೊಂಡಾಗ ಪರಮಾತ್ಮ ನಮ್ಮ ಮೇಲೆ ಅವನು ಕರುಣಾರಸ ರಸವನ್ನು ಸಿಂಪಡಿಸ್ತಾನೆ ಅಂತ. ಅರ್ಥಾತ್ ಕರುಣೆಯಿಂದ ನಮ್ಮನ್ನು ನೋಡ್ತಾನೆ, ನಮಗೆ ಅನುಗ್ರಹ ಮಾಡುತ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಅಂತಹ ಆನಂದ ತೀರ್ಥರಿಗೆ ಉತ್ತಮವಾದಂತಹ ಆನಂದವನ್ನು ಕೊಟ್ಟಂಥವನೇ ನಿನ್ನನ್ನು ನಮಸ್ಕರಿಸ್ತಾ ಇದ್ದೇನೆ ಅಂತ ಆಚಾರ್ಯರು ಇಲ್ಲಿ ಪರಮಾತ್ಮನಿಗೆ, ತಮಗೆ ವಿಶೇಷ ಅನುಗ್ರಹವನ್ನು ಮಾಡಿದಂತಹ ಪರಮಾತ್ಮನಿಗೆ ನಮಸ್ಕರಿಸ್ತಾ ಇದ್ದಾರೆ. ಇಷ್ಟು ಹೇಳಿ ಕೊನೆಗೆ ಹೇಳ್ತಾ ಇದ್ದಾರೆ, ಆನಂದ ಚಂದ್ರಿಕಾ ಸ್ಯಂದಕ ವಂದೇ ಆನಂದ ತೀರ್ಥ ಪರಾನಂದ ವರದ.
ಆನಂದ ಚಂದ್ರಿಕಾ ಸ್ಯಂದಕ ವಂದೇ ಅಂತ. ಆನಂದ ಅಂತ ಹೇಳಿದ್ರೆ ಶ್ರೇಷ್ಠವಾದಂತಹ ಆನಂದ ಯಾವ? ಮೋಕ್ಷ. ಆ ಆನಂದ ಹೇಗಿದೆ ಅಂತ ಹೇಳಿದ್ರೆ ಅದೇ ಒಂದು ಚಂದ್ರಿಕೆಯಂತೆ ಇದೆ ಅಂತೆ. ಚಂದ್ರಿಕಾ ಅಂತ ಹೇಳಿದ್ರೆ ಯಾವ? ಚಂದ್ರನ ಬೆಳದಿಂಗಳು. ಬೆಳದಿಂಗಳು ಹೇಗೆ ನಮಗೆ ಆನಂದವನ್ನು ಕೊಡುತ್ತೋ ಹಾಗೆ ಪರಮಾತ್ಮ ಅವನು ಕೊಡುವಂತಹ ಆನಂದ ಅದು ನಮಗೆ ಉತ್ತಮವಾದಂತಹ ಸುಖವನ್ನು ನೀಡುತ್ತೆ. ಅಂತಹ ಒಳ್ಳೆಯ ಆನಂದ ಎಂಬಂತಹ ಬೆಳದಿಂಗಳನ್ನು ಸ್ಯಂದಕ ನಮಗೆ ನೀಡುವವನೇ ಅಂತ. ಅಂತಹ ಹೇಗೆ ಚಂದ್ರನ ಬೆಳದಿಂಗಳು ನಮಗೆ ತಂಪನ್ನು ನೀಡುತ್ತೋ ಹಾಗೆ ಪರಮಾತ್ಮ ನೀಡುವಂತಹ ಆನಂದ ಅದು ನಮಗೆ ವಿಶೇಷವಾದಂತಹ ಅನುಭವವನ್ನು ನೀಡುತ್ತೆ. ಅಂತಹ ಉತ್ತಮವಾದಂತಹ ಆನಂದವನ್ನು ಕೊಡುವಂಥವನೇ ನೀನು ಆನಂದ ತೀರ್ಥ ಪರಾನಂದ ವರದ, ಆನಂದ ತೀರ್ಥರಿಗೆ ಅರ್ಥಾತ್ ನನಗೆ ಅಂತ ಮಧ್ವಾಚಾರ್ಯ ಹೇಳ್ತಾ ಇದ್ದಾರೆ. ನನಗೆ ಉತ್ತಮವಾದಂತಹ ಆನಂದವನ್ನು ನೀಡಿದಂತಹ ನಿನಗೆ ನಾನು ನಮಸ್ಕರಿಸ್ತಾ ಇದ್ದೇನೆ ಎಂಬುದಾಗಿ ಆಚಾರ್ಯರು ಪರಮಾತ್ಮನಿಗೆ ನಮಸ್ಕರಿಸ್ತಾ ಇದ್ದಾರೆ. ಹೀಗೆ ಇಲ್ಲಿಗೆ ಮಧ್ವಾಚಾರ್ಯರು ರಚನೆ ಮಾಡಿದಂತಹ ದ್ವಾದಶ ಸ್ತೋತ್ರದಲ್ಲಿ 12ನೇ ಅಧ್ಯಾಯ ಎಂಬುದು ಮುಗಿಯುತ್ತೆ. ಮೊದಲೇ ಹೇಳಿದಂತೆ ಈ 12 ಸ್ತೋತ್ರಗಳನ್ನು, 12 ಅಧ್ಯಾಯಗಳನ್ನು ಮಧ್ವಾಚಾರ್ಯರು ಒಂದಾದ ಮೇಲೆ ಒಂದಾದ ಮೇಲೆ ಅಂತ ಬರೆದಿದ್ದಲ್ಲ, ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಆದರೆ ಮುಂದೆ ಅದು ಅಧ್ಯಯನ ಮಾಡಲಿಕ್ಕೆ ಅನುಕೂಲ ಆಗಲಿ ಎಂಬಂತಹ ಉದ್ದೇಶದಿಂದಾಗಿ ನಂತರ ಬಂದಂತಹ ಜ್ಞಾನಿವರೇಣ್ಯರು ಅದನ್ನು ಒಂದೊಂದು ಅಧ್ಯಾಯ ಎಂಬಂತಹ ಲೆಕ್ಕದಲ್ಲಿ, ಒಂದೊಂದು ಸ್ತೋತ್ರ ಎಂಬಂತಹ ಲೆಕ್ಕದಲ್ಲಿ ಸೇರಿಸಿ ದ್ವಾದಶ ಸ್ತೋತ್ರ ಎಂಬುದಾಗಿ ನಮ್ಮ ಅನುಕೂಲಕ್ಕೋಸ್ಕರ ಮಾಡಿದ್ದಾರೆ. ಯಾಕೆಂದ್ರೆ ನಾವು ನೋಡುವಂತೆ ದ್ವಾದಶ ಸ್ತೋತ್ರದ ಸುಮಾರು 2 ಅಥವಾ 3 ಅಧ್ಯಾಯಗಳಲ್ಲಿ ಕೇವಲ ದಶಾವತಾರಗಳ ಚಿಂತನೆ ಬರುತ್ತೆ. ಸಮಗ್ರ ದ್ವಾದಶ ಸ್ತೋತ್ರ ಒಂದೇ ಗ್ರಂಥದ ಲೆಕ್ಕದಲ್ಲಿ ಆಚಾರ್ಯ ರಚನೆ ಮಾಡಿದರೆ 2-3 ಬಾರಿ ಪ್ರತ್ಯೇಕ ಪ್ರತ್ಯೇಕವಾಗಿ ದ್ವಾದಶ ಪರಮಾತ್ಮನ ದಶಾವತಾರಗಳನ್ನು ಹೇಳ್ತಾ ಇರಲಿಲ್ಲ. ಹಾಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಹೇಳಿದ್ದಾರೆ. ಹಾಗಾಗಿ ಇದು ಬೇರೆ ಬೇರೆ ಸಂದರ್ಭಗಳಲ್ಲಿ ರಚನೆಯಾಗಿದ್ದೆ ಎಂಬುದಾಗಿ ಅನೇಕ ಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. ಏನೇ ಆಗಲಿ, ಒಟ್ಟು ಮಧ್ವಾಚಾರ್ಯರು ಪರಮಾತ್ಮನ ವಿಶೇಷವಾದಂತಹ ಸ್ವರೂಪವನ್ನು, ಅವನ ಮಹಿಮೆಗಳನ್ನು ಮತ್ತು ಅನೇಕ ಪುರಾಣಗಳಲ್ಲಿ, ಉಪನಿಷತ್ತುಗಳಲ್ಲಿ ಬಂದಂತಹ ಅನೇಕ ರಹಸ್ಯ ಗುಣಗಳನ್ನು ನಮಗೆ ಒಂದು ಸುಂದರವಾದಂತಹ ಸರಳವಾದಂತಹ ಭಾಷೆಯಲ್ಲಿ ನಮಗೆ ತಂದು ಕೊಟ್ಟಿದ್ದಾರೆ. ಅದಕ್ಕೆ ಅನೇಕ ಜ್ಞಾನಿಗಳು ವ್ಯಾಖ್ಯಾನ ಬರೆದಿದ್ದಾರೆ.
ಅದರಲ್ಲಿ ಇಂದು ಅತ್ಯಂತ ಪ್ರಚಲಿತವಾದದ್ದು ಮತ್ತು ಪ್ರಸಿದ್ಧವಾದದ್ದು ಅಂತ ಹೇಳಿದ್ರೆ ಪೇಜಾವರ ಮಠದ ವಿಶ್ವಪತಿ ತೀರ್ಥರು ಬರೆದಂತಹ ವ್ಯಾಖ್ಯಾನ, ಅಂತಹ ಮಧ್ವಾಚಾರ್ಯರ ಮೂಲ ಮತ್ತು ವಿಶ್ವಪತಿ ತೀರ್ಥರ ವ್ಯಾಖ್ಯಾನ, ಅದರೊಂದಿಗೆ ಈ ಒಂದು ದ್ವಾದಶ ಸ್ತೋತ್ರದ ಅರ್ಥಚಿಂತನೆಯ ಪಾಠ ಯಥಾಮತಿಯಾಗಿ ನಡೆದಿದೆ. ಅನೇಕ ತಪ್ಪುಗಳು ಆಗಿರಬಹುದು, ಅದೆಲ್ಲವನ್ನು ಕೂಡ ಪರಮಾತ್ಮ ತಿದ್ದುಕೊಳ್ಳುವಂತಹ ಬುದ್ಧಿಯನ್ನು ನಮಗೆ ನಿಮಗೆಲ್ಲರಿಗೂ ಕೂಡ ಕೊಟ್ಟು, ವಿಶೇಷವಾಗಿ ಆ ದ್ವಾದಶ ಸ್ತೋತ್ರದಲ್ಲಿ ಹೇಳಿದಂತಹ ಪರಮಾತ್ಮನ ಸ್ವರೂಪ, ಅವನ ಗುಣಗಳು, ಅವನು ಚಿಂತನೆ ಮಾಡುವಂತಹ ಶಕ್ತಿ. ಯಾಕೆ ಅಂತ ಹೇಳಿದ್ರೆ ಜ್ಞಾನ ಅದರ ಸಂಪೂರ್ಣ ಫಲ ಯಾವಾಗ ನಮಗೆ ಸಿಗುತ್ತೆ ಅಂತ ಹೇಳಿದ್ರೆ ಅದನ್ನು ಅನುಸಂಧಾನಕ್ಕೆ ಇಟ್ಕೊಂಡಾಗ, ನಿರಂತರವಾಗಿ ಮನನ ಮಾಡಿದಾಗ ಮಾತ್ರ ಅದು ನಮಗೆ ಫಲವನ್ನು ಕೊಡುತ್ತೆ ಎಂಬುದಾಗಿ ಹೇಳ್ತಾರೆ. ಅದಕ್ಕೆ ಒಂದು ಪ್ರಸಿದ್ಧವಾದಂತಹ ಮಾತಿದೆ, ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸಬ್ರಹ್ಮಚಾರಿಭ್ಯಃ ಪಾದಂ ಕಾಲಕ್ರಮೇಣ ಚ ಅಂತ. ಯಾವುದೇ ಒಂದು ಗ್ರಂಥವನ್ನು ಒಬ್ಬ ವ್ಯಕ್ತಿ ಒಬ್ಬ ಗುರುಗಳಿಂದ ಅಧ್ಯಯನ ಮಾಡಿದ ಅಂತ ಹೇಳಿದ್ರೆ ಅವನಿಗೆ ಅರ್ಥ ಆಗೋದು ಕೇವಲ 25% ಮಾತ್ರ ಅಂತೆ. ಅದರ ನಿಜವಾದಂತಹ ಆಂತರ್ಯ ಸಂಪೂರ್ಣ ಅರ್ಥ ಆಗೋದಿಲ್ಲ. ಆಚಾರ್ಯ ಪಾದಮಾದತ್ತೆ, ಒಂದು ಪಾದ ಮಾತ್ರ, 25% ಮಾತ್ರ ಅರ್ಥ ಆಗೋದು ಅಂತೆ. ಇನ್ನು ಉಳಿದ 25 ಭಾಗವನ್ನ ಪಾದಂ ಶಿಷ್ಯ ಸ್ವಮೇಧಯ, ಆ ಅಧ್ಯಯನ ಮಾಡಿದಂತಹ ವ್ಯಕ್ತಿ ತಾನೇ ನಿರಂತರವಾಗಿ ಚಿಂತನೆ ಮಾಡ್ತಾ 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 ಪರಮಾತ್ಮನೇ ಅವನಿಗೆ ಅದನ್ನು ಹೊಳಸ್ತಾನೆ, ತನ್ನ ಬುದ್ಧಿಶಕ್ತಿಯಿಂದ ಅರ್ಥ ಮಾಡಿಕೊಳ್ಬೇಕು. ಇಲ್ಲಿಗೆ 50 ಭಾಗ ಆಯಿತು. ಉಳಿದ ಇನ್ನು 50 ಭಾಗದಲ್ಲಿ ಪಾದಂ ಸಬ್ರಹ್ಮಚಾರಿಭ್ಯ, ಉಳಿದ 25 ಭಾಗವನ್ನ ತಾನು ತನ್ನ ಸಹಪಾಠಿಗಳೊಂದಿಗೆ, ಗುರುಕುಲದಲ್ಲಿ ಅಧ್ಯಯನ ಮಾಡೋಕೆ ಸಹಪಾಠಿಗಳಂತ ಇರ್ತಾ ಇದ್ರು, ಹಾಗೆ ತಮ್ಮ ತಮ್ಮ ಸಹಪಾಠಿಗಳೊಂದಿಗೆ, ತಮ್ಮ ಸಮಾನ ಮನಸ್ಕರೊಂದಿಗೆ, ತಮ್ಮ ವಯಸ್ಸಿನವರೊಂದಿಗೆ, ಅವರೊಂದಿಗೆ ಚಿಂತನೆ ಮಾಡ್ತಾ ಮಾಡ್ತಾ ಉಳಿದ 25 ಭಾಗ ಅರ್ಥ ಆಗುತ್ತೆ. ಇನ್ನು ಉಳಿದ 25 ಭಾಗ ಪಾದಂ ಕಾಲಕ್ರಮೇಣ ಚ ಅಂತ ನಿರಂತರವಾಗಿ ಇಷ್ಟನ್ನೆಲ್ಲ ಮಾಡ್ತಾ ಹೋಗ್ತಾ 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 ಇದ್ದಂಗೆ ಒಂದಲ್ಲ ಒಂದು ದಿನ ಉಳಿದ 25 ಭಾಗ ಅರ್ಥ ಆಗುತ್ತೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಗ್ರಂಥವನ್ನು ಅಧ್ಯಯನ ಮಾಡಿದ ತಕ್ಷಣ ಆ ವಾಕ್ಯದ ಅರ್ಥ ನಮಗೆ ಆಗಬಹುದು, ಆದ್ರೆ ಅದರ ನಿಜವಾದಂತಹ ಆಂತರ್ಯ ಏನು ಅಂತ ಸಂಪೂರ್ಣವಾಗಿ ಅರ್ಥ ಆಗೋದು ಕಷ್ಟ. ನಿರಂತರವಾಗಿ ಅದನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ಮನನ ಮಾಡ್ತಾ ಮಾಡ್ತಾ ಹೋದಾಗ ಗ್ರಂಥದ ನಿಜವಾದಂತಹ ಆಂತರ್ಯ ಏನು, ಆ ಗ್ರಂಥಕಾರರ ನಿಜವಾದಂತಹ ಅಭಿಪ್ರಾಯ ಏನು ಅಂತ ನಮಗೆ ಅರ್ಥ ಆಗುತ್ತೆ. ಆ ರೀತಿಯಾಗಿ ನಾವು ಈ ಒಂದು ಅಧ್ಯಯನ ಮಾಡಿದಂತಹ ಈ ಒಂದು ದ್ವಾದಶ ಸ್ತೋತ್ರದ ಅರ್ಥವನ್ನ, ಅರ್ಥ ಚಿಂತನೆಯನ್ನ ನಾವೆಲ್ಲರೂ ಕೂಡ ನಿರಂತರವಾಗಿ ಆ ಮನನ ಮಾಡ್ತಾ ಮಾಡ್ತಾ ಆಚಾರ್ಯರ ನಿಜವಾದಂತಹ ಅಂತರ್ಯವನ್ನು ತಿಳಿಯೋಣ ಎಂಬುದಾಗಿ ಹೇಳ್ತಾ, ಈ ಒಂದು 2 ತಿಂಗಳುಗಳ ಕಾಲ ನಡೆದಂತಹ ದ್ವಾದಶ ಸ್ತೋತ್ರದ ಅರ್ಥಚಿಂತನೆಯ ಪಾಠವನ್ನು ಮಧ್ವಾಚಾರ್ಯರ ಅಂತರ್ಯಾಮಿಯಾದಂತಹ ಆ ಪರಮಾತ್ಮನಿಗೆ ನಾವೆಲ್ಲರೂ ಕೂಡ ಸೇರಿ ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಯಃ ಸರ್ವಗುಣ ಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಸಿ ದದಾಸಿ ಯತ್ ಯತ್ ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಶ್ರೀಕೃಷ್ಣಾರ್ಪಣಮಸ್ತು.